ಒಂದು ಸಂಭ್ರಮ ಜೊತೆಗೆ ಎಲ್ಲೋ ಒಂದು ಕಡೆ ಆತಂಕನೂ ಶುರುವಾಗಿರುವಂಥದ್ದು. ಹನ್ನೆರಡು ನದಿಗಳು ನಮ್ಮ ರಾಜ್ಯದಲ್ಲಿ ಕುಡಿಯೋಕೆ ಯೋಗ್ಯವಲ್ಲ ಅಂತಲೇ ವರದಿ ಬಂದಿರುವಂಥದ್ದು. ಈ ವಿಚಾರ ಸಂಬಂಧಪಟ್ಟಂಗೆ ಮುಂದಿನ ದಿನ
ನಿಮ್ಗೆ ಹಿಂದಿನ ವರದಿ ಬಗ್ಗೆ ವಿಷಯ ಗೊತ್ತಿಲ್ಲ ಅನಿಸುತ್ತೆ. ಹಿಂದೆ ಹದಿನೇಳು ಇತ್ತು, ಈಗ ಹದಿನೆರಡಕ್ಕೆ ಬಂದಿದೆ.
ಹೌದು ಸರ್, ಅದೇ ಸಮಾಧಾನಕರ
ಯಾಕೆಂದರೆ ನಾವು ಸಮಾಧಾನ ಅಲ್ಲ, ನಮಗೆ ಇನ್ನೂ ಸಮಾಧಾನ ಇಲ್ಲ.
ಆದರೂ ಎಸ್ ಸರ್, ಎಸ್
ಯಾಕೆಂದರೆ ಎಲ್ಲ ನದಿಗಳು ಜೀವ ಜಲ, ಅದು ಪ್ರತಿಯೊಬ್ಬರು ಕುಡಿಯಂಗಾಗಬೇಕು, ಕನಿಷ್ಠ ಡ್ರಿಂಕಿಂಗ್ ವಾಟರ್ ಆಗಬೇಕು.
ಹೌದು
ನದಿ ಮೂಲದಲ್ಲಿ ಕುಡಿಯೋ ನೀರೇ ಇಲ್ಲ ಅಂತಂದಮೇಲೆ ಆತಂಕಕಾರಿ ವಿಚಾರ.
ಹೌದು ಸರ್.
ಅದನ್ನು ಇವಾಗ ನಾವು ವಾಟರ್ ಕ್ವಾಲಿಟಿ ಮಾನಿಟರಿಂಗ್ ಸ್ಟೇಷನ್ಗಳನ್ನ ಎಲ್ಲ ಕಡೆಯೂ ನಾವು ಎಲ್ಲೆಲ್ಲಿ ಈ ಮಲಿನಕಾರಕ ವಿಚಾರಗಳು ನಡೀತಾ ಇದ್ದಾವೆ ನಮ್ಮ ಗಮನಕ್ಕೆ ಬರ್ತಾ ಇದೆ, ಯಾರು ಕಾರಣ ಅನ್ನೋದನ್ನು ಪತ್ತೆ ಮಾಡ್ತೀವಿ. ಮತ್ತು ಏನು ಆ್ಯಡ್ ಆಗ್ತಾ ಇದೆ ನದಿಗೆ, ಅದರಿಂದ ಯಾವ ರೀತಿಯಲ್ಲಿ ತೊಂದರೆ ಆಗ್ತಾ ಇದೆ. ಕೆಲವ್ರಿಗೆ ಸಡನ್ನಾಗಿ ಪುಣ್ಯಕ್ಷೇತ್ರಗಳಲ್ಲೇ ಸ್ಕಿನ್ ಡಿಸೀಸ್ ಬರ್ತಾ ಇದೆ. ಸೊ ಇಂಥವೆಲ್ಲ ನಾವು ಜವಾಬ್ದಾರಿಯಿಂದ ನೋಡೋಂಥ ದಿನಗಳು. ನಾವು ಸುಮ್ಮನೆ ಬರೀ ಪೇಪರ್ ವರ್ಕು, ಪೆನ್ನು, ಪುಸ್ತಕ ಅಥವಾ ನಮ್ಮ ಆಫೀಸು ಇಷ್ಟಕ್ಕೆ ಸೀಮಿತ ಆಗಬಾರ್ದು. ಅದಕ್ಕೆ ನಾವು ಎಲ್ಲರ ನೆರವು ತೊಗೋಬೇಕು. ಈಗ ನಾವು ಸುಮ್ಮನೆ ಮಂಡಳಿ ಕಾಯ್ದೆ ಇಷ್ಟಕ್ಕೆ ಸೀಮಿತ ಆಗೋದಕ್ಕಿಂತ ನಾವು ಪ್ರಮುಖವಾಗಿ ಸಾರ್ವಜನಿಕರಿಗೆ ಅರಿವು ಉಂಟು ಮಾಡಿ ಅದರ ಜೊತೆಲಿ ಅವರ ಸಹಭಾಗಿತ್ವದಲ್ಲಿ. ಯಾಕೆಂದರೆ ನಾವು we are not police. ನಾವು ಏನಿದ್ರು ಜಿಲ್ಲಾಡಳಿತಕ್ಕೆ, ಸ್ಥಳೀಯ ಆಡಳಿತಕ್ಕೆ ಮಾರ್ಗದರ್ಶನ ಕೊಡೋರು, ಮತ್ತು ಏನು ತಪ್ಪಾಗ್ತಿದೆ ಅನ್ನೋದನ್ನು ಹೇಳೋರು. ಕೆಲವರಿಗೆ ಎನ್ವೈರ್ಮೆಂಟಲ್ ಕಾಂಪನ್ಸೇಷನ್ ಹಾಕ್ಬೋದು ಇಂಡಸ್ಟ್ರಿ ಇದ್ದರೆ, ಅಥವಾ ಯಾರಾದರೂ ಗುರುತರವಾಗಿ ತಪ್ಪು ಮಾಡ್ತಾರೆ ಕ್ಲೋಸರ್ ಆರ್ಡರ್ ಕೊಡ್ಬೋದು. ಸೊ ಇದಕ್ಕಿಂತ ಪ್ರಮುಖವಾಗಿ ಕಾಯ್ದೆ ಒಂದನ್ನೇ ಹೇಳೋದಕ್ಕಿಂತ ಕಾಯ್ದೆ ಏನಕ್ಕಾಗಿ, ಕಾಯ್ದೆ ನಮಗೋಸ್ಕರ. ಆ ಕಾಯ್ದೆಯ ಮೂಲ ಉದ್ದೇಶನ ನಾವು ಜನಗಳಿಗೆ ತಿಳಿಸ್ತಿಲ್ಲ. ನಾವು ಅದಕ್ಕೋಸ್ಕರ ಮಂಡಳಿದಲ್ಲಿ ನಾವು ತಗೊಂಡಂಥ ತೀರ್ಮಾನ ಯುವಕರನ್ನ ರೀಚ್ ಆಗೋಣ, ವಿದ್ಯಾರ್ಥಿಗಳನ್ನ ರೀಚ್ ಆಗೋಣ, ಭವಿಷ್ಯತ್ತಿನ ಪೀಳಿಗೆ ಅವ್ರಿಗೆ ಸ್ವಲ್ಪ ಈಗ ನಾವೇನು ಎಲ್ರಿಗೂ ನಾವು ತಿಳುವಳಿಕೆ ಕೊಟ್ವಿ ಅಂತ ಇಲ್ಲ, ಇದು ಚರ್ಚೆ ಸ್ಟಾರ್ಟ್ ಆಗಲಿ. ಯಾಕೆ ಚರ್ಚೆ ಅವ್ರಿಗೆ ನಾವು ವಿದ್ಯಾರ್ಥಿಗಳಲ್ಲೇ ಕಾಂಪಿಟೇಷನ್ ಇಟ್ವಿ, ಅದು ಅಲ್ಲಿ ಅಲ್ಲಿಂದ ಪ್ರಾರಂಭ ಆಗಲಿ. ತದನಂತರ ಈಗ ಸಾಕಷ್ಟು ಒಂದೊಂದು ಜಿಲ್ಲೆನಲ್ಲೂ ಪ್ರಮುಖವಾಗಿ ಇಂಥ ಪರಿಸರ ಪ್ರೇಮಿಗಳು ಮತ್ತು ಪರಿಸರವಾದಿಗಳು ಮತ್ತು ನಮ್ಮ ಪರಿಸರನ ಉಳಿಸ್ತಕ್ಕಂಥ ಸೇವೆ ಮಾಡಿದಂಥವ್ರು, ಅವ್ರು ನಮ್ಗೆ ಯಾರು ಇವತ್ತು ಅರಿವು ಉಂಟು, ಕೆಲವರು ನಮಗೆ ಅರಿವು ಬಂದಿಲ್ಲದೆ ಇರ್ಬೋದು. ಸಾಧ್ಯವಾದಷ್ಟರ ಮಟ್ಟಿಗೆ ಗುರುತಿಸಿ ಅವ್ರಿಗೆ ಪ್ರಶಸ್ತಿಯನ್ನು ಕೊಡೋದು, ಅಂದರೆ ಪ್ರೋತ್ಸಾಹ. ಇದರಲ್ಲಿ ಅವ್ರನ್ನ ಒಳಗೊಳಿಸ್ತಕ್ಕಂಥದ್ದು. ಬೇರೆ ಬರೀ ಮಂಡಳಿ ಸೀಮಿತವಾದಂಥ ಕೆಲಸಕ್ಕೆ ನಿಲ್ಬಾರ್ದು. ನಾವು ಎಲ್ರಿಗೂ ನಮ್ಮ ಜವಾಬ್ದಾರಿನ ಹಂಚೋಣ ಅನ್ನೋಂಥ ತೀರ್ಮಾನದಲ್ಲಿ ನಾವು ಬಂದಿರ್ತೀವಿ.
ನಮ್ಮ ಹೆಸರು ಭಾಳ ಕೇಳಿ ಬರ್ತಾ ಇದೆ ಸರ್ ಸಚಿವ ಸ್ಥಾನಕ್ಕೆ.
ಈಗ ನಾನು ನಿಮಗೆ ಮನವಿ ಮಾಡೋದಿಷ್ಟೇ, ನಾನು ಬಂದಿರತಕ್ಕಂಥ ಉದ್ದೇಶಕ್ಕೆ ಸೀಮಿತ ಆಗ್ತೀನಿ.
ಅಲ್ಲ, ನೀವು ಈಗ ಹೇಳ್ಬಿಡ್ರಿ ಎಲ್ಲ ಈಗ ಇದು ಜೆ ಟಿ ಅವರು ಬಯಸಿದ್ರು ಸರ್.
ಎರಡೇ ಕೇಳಿ, ನಾನು ಪಕ್ಷದ ಅಧ್ಯಕ್ಷನೂ ಅಲ್ಲ ಅಥವಾ ಯಾವುದೇ ಸಚಿವನೂ ಅಲ್ಲ. ಅದು ನನ್ನ ಹಿರಿಯರು, ನನ್ನ ಬಗ್ಗೆ ಅವ್ರಿಗೆ ಅತ್ಯಂತ ಆತ್ಮೀಯ ವಿಶ್ವಾಸ ಇದೆ.
ಬದಲಾವಣೆ ಯಾವಾಗ ಆಗ್ಬೋದು ಸರ್?
ಅದು ನೋಡಿ, ನಿನ್ನೆ ನಾನು ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡಿದ್ದೆ. ನಾನು ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡೋಕ್ಕೆ ಹೋಗಿದ್ದೆ. ಅಲ್ಲಿ ಎಲ್ಲೂ ಕೂಡ ರಾಜಕಾರಣ ಮಾತಾಡಲೇ ಇಲ್ಲ. ನಾನು ನಾನು ಸೀಮಿತವಾಗಿದ್ದೀನಿ.
ಅಲ್ಲ, ನೀವು ಮಾತಾಡದೇ ಇದ್ರು ಕೂಡ ಡೆಲ್ಲಿ ಹೋಗಿದ್ರು,
ಇಲ್ಲೂ ಕೂಡ
ಡೆಲ್ಲಿಗೆ
ಹಿಂದಿನ
ಸಾಧ್ಯ ನೋಡಿ, ನೀವು ಯಾವ ರೀತಿ ಊಹೆ ಮಾಡಿಕೊಂಡ್ರು ಚಿಂತೆ ಇಲ್ಲ. ನಾನು ನಮ್ಮ ನಾಯಕರನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡೋಕ್ಕೆ ಹೋಗಿದ್ದೆ. ಸೀಮಿತವಾಗಿ ಐದು ನಿಮಿಷ ಅವ್ರ ಜೊತೆ ಮಾತಾಡಿದೆ. ಐದು ನಿಮಿಷದಲ್ಲಿ ಈ ವಿಚಾರ ಬಿಟ್ಟು ನಾನು ಏನೇನು ಮಾಡ್ತೇನೆ, ಜಿಲ್ಲೆಗಳಲ್ಲಿ ಏನು ಮಾಡ್ತೇನೆ, ನಮ್ಮ ಮಂಡಳಿ ಮೊದಲಂಗಿತ್ತು, ಈಗೇನು ಮಾಡಿದ್ದೀನಿ, ನನ್ನ ಕಾರ್ಯಚಟುವಟಿಕೆ ಏನು ಮಾಡ್ಕೊಂಡಿದ್ದೀನಿ, ಇದರಿಂದ ರಾಜ್ಯದಲ್ಲಿ ನಮ್ಮ ಮಂಡಳಿಯ ಜವಾಬ್ದಾರಿನ ಹೇಗೆ ಹೆಚ್ಚಿಸಿದ್ದೀನಿ ಅನ್ನೋದನ್ನು ಅಷ್ಟೇ ಅವ್ರಿಗೆ ವಿವರಣೆ ಕೊಟ್ಟೆ. ಬೇರೆ ಇನ್ನೇನು ಮಾತಾಡ ಅವರು ನನ್ನನ್ನು ರಾಜಕೀಯವಾಗಿ ಒಂದು ಪ್ರಶ್ನೆನೂ ನನ್ನನ್ನು ಕೇಳಿಲ್ಲ.
ನಾವು
ಸರ್, yathnal ಅವರು ಈಗಾಗಲೇ
ಸಚಿವ ಸ್ಥಾನದ
ಯಾವ್ದು ಹೇಳಿ?
ನವೆಂಬರ್ ಕ್ರಾಂತಿಯಾಗಿ ಮಲ್ಲಿಕಾರ್ಜುನ್ ಖರ್ಗೆ ಖರ್ಗೆ ಅವರು C M ಆಗ್ತಾರಂತ.
ನಾನು ಮೈಸೂರಲ್ಲೇ ಹೇಳಿದ್ದೀನಿ, ನೋ ಕ್ರಾಂತಿ, it is only ಶಾಂತಿ.
ಸಕ್ಕರೆ ಕಾರ್ಖಾನೆಗಳ ತ್ಯಾಜ್ಯ ನೀರು ನದಿ ಸೇರ್ತಾ ಇದೆ, ಅಧಿಕಾರಿಗಳು ಕೂಡ ಕ್ರಮ ವಹಿಸ್ತಿಲ್ಲ. ಈಗ ಪರಿಸರ ನಾವು ಏನು ಜಾಗೃತಿ ಮೂಡಿಸ್ಲಿಕ್ಕೆ ಹೊಂಟಿದ್ರಿ, ಈ ಆ ಒಂದು ಸಕ್ಕರೆ ಕಾರ್ಖಾನೆ ಮೇಲೆ ಏನು ಕ್ರಮ ವಹಿಸ್ತಿದ್ರಿ ಅಂತ ಅಧಿಕಾರಿ?
ಈಗಾಗಲೇ ಸರ್ ಅವ್ರು ನೋಟಿಸು ಕೊಟ್ಟಿದ್ದಾರೆ ಕಾರ್ಖಾನೆ ಮಾಲೀಕರು, ಅಧಿಕಾರಿಗಳು. ಆದ್ರೆ ಅಧಿಕಾರಿಗಳಿಗೆ ಕ್ಯಾರೆ ಅಂತ ಇಲ್ಲ. ಅದಕ್ಕೆ ನೀವೇನು ಕ್ರಮ ತಗೋತೀರಿ?
ನೋಡಿ, ಇದರಲ್ಲಿ ಪ್ರಕ್ರಿಯೆ ಹೀಗೆ ಇರೋದು. ಏನು, ಮಲಿನಕಾರಕ ವಿಚಾರದಲ್ಲಿ ಯಾವುದೇ ಉದ್ದಿಮೆ ಇದ್ರೂ ಕೂಡ ಅವರ ಮಾಲಿನ್ಯ ವಿಚಾರವನ್ನು ನಾವು ಅವ್ರ ಗಮನಕ್ಕೆ ತರತಕ್ಕಂಥ ಮೂರು ನೋಟಿಸ್ ಕೊಡಬೇಕು. ಅವ್ರಿಗೆ ಅವಕಾಶ ಅದು, ಅದು ಅವರ ಹಕ್ಕು ಕೂಡ. ಯಾಕೆ ಒಂದು ಉದ್ದಿಮೆ ಸ್ಥಾಪನೆ ಮಾಡ್ಬೇಕಾದ್ರೆ ಅವರು ಎಲ್ಲ ರೀತಿಯ ಅನುಮೋದನೆಗಳನ್ನ ಪಡ್ಕೊಂಡೇ ಬಂದಿರ್ತಾರೆ. ಬರೀ ನಮ್ಮಿಂದ ಮಾತ್ರ ಅಲ್ಲ, ಕೈಗಾರಿಕಾ ಇಲಾಖೆಯಿಂದ, ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ, ಪ್ರತಿಯೊಂದು ಅವ್ರಿಗೆ ಬೇಕಿರ್ತಕ್ಕಂಥ ರಾ ಮೆಟೀರಿಯಲ್ಲಿಂದ ಪ್ರತಿಯೊಂದಕ್ಕೂ ಅವರು ಅನುಮೋದನೆ ಪಡ್ಕೊಂಡೇ ಬಂದಿರ್ತಾರೆ. ಈಗ ನಾವು ಮಲಿನಕಾರಕ ವಿಚಾರದಲ್ಲಿ ನೀನೇನು ತಪ್ಪು ಮಾಡ್ತಿದ್ದೀಯ ಅನ್ನೋದನ್ನು ಗುರುತಿಸಿ ಅವ್ರಿಗೆ ಸೂಚನೆ ಕೊಡ್ಬೇಕಾದಾಗ ಮೂರು ನೋಟಿಸ್ ಕೊಡ್ತೀವಿ. ಅದಕ್ಕೆ ಸ್ಪಂದಿಸಲಿಲ್ಲ ಅಂತ ಅಂದಾಗ ನಾವು ಅವ್ರಿಗೆ ಕ್ಲೋಸರ್ ಆರ್ಡರ್ ಅಂತ ಕೊಡ್ತೀವಿ. ಆವಾಗ ಉದ್ದಿಮೆನೇ ಸ್ಥಗಿತ ಆಗತ್ತೆ. ಆವಾಗ ವಿದ್ಯುತ್ ಇರ್ಬೋದು, ನೀರು ಇರ್ಬೋದು, ಪ್ರತಿಯೊಂದು ಎಲ್ಲ ಸಂಪರ್ಕನೂ ಕಟ್ಟಾಗತ್ತೆ. ಆ ಹಂತಕ್ಕೆ ಹೋದಂಥವಕ್ಕೆ ಯಾವುದಕ್ಕೂ ನಿರ್ದಾಕ್ಷಿಣ್ಯ ನಾವು ಕ್ರಮ ತಗೋತೀವಿ. ಇತ್ತೀಚೆಗೆ ಜಾಲಿವುಡ್ ಕೊಟ್ಟಾಗ ಬಿಗ್ ಬಾಸ್ ಬಂತಲ್ಲ, ಹಂಗಾಗೋಯ್ತು. ಸೊ ಬಿಗ್ ಬಾಸ್ಗೂ ನಮಗೂ ಸಂಬಂಧ ಇಲ್ಲ, ಆದರೆ ಜಾಲಿವುಡ್ ಅದರಲ್ಲಿ ಪ್ರಮುಖವಾದಂಥ ವಿಚಾರ ಅಲ್ಲಿ ಜಾಲಿವುಡ್ ಇತ್ತು. ಈಗ ನಿಮ್ಮ ಪ್ರಶ್ನೆಗೂ ನಾನು ಹೇಳ್ಬೇಕು ಅಂತಾರೆ, ಆ ಸಕ್ಕರೆ ಕಾರ್ಖಾನೆ ಇರಲಿ, ಸಿಮೆಂಟ್ ಕಾರ್ಖಾನೆ ಇರಲಿ, ಅಥವಾ ಯಾರೇ ಇರಲಿ, ಡಿಸ್ಟಿಲರಿನೇ ಇರಲಿ, ಅವರ ವಿಚಾರವನ್ನು ನಾವು ಗಮನಿಸ್ತೇವೆ, ಸುಮ್ಮನೆ ಇದ್ದೀವಿ ಅಂತ ಅಲ್ಲ. ಆದರೆ ಒಂದು ದಿನ ನಾವು ಅವ್ರಿಗೆ ಕಠಿಣವಾದಂಥ ನಿರ್ಧಾರಕ್ಕೆ ಹೋಗ್ತೀವಿ. ಕೆಲವೊಂದು ನಾವು ಪರ್ಸ್ನಲ್ ಹಿಯರಿಂಗ್ ಅವಕಾಶ ಕೊಡ್ತೀವಿ. ನೋಡಪ್ಪ, ಈ ಥರ ತಪ್ಪು ಮಾಡ್ತಿದ್ಯಾ, ನಿನಗೆ ಇಂಥ ದಿವಸ ಪರ್ಸ್ನಲ್ ಹಿಯರಿಂಗ್ ಬರಬೇಕು, ನೀನೇನು ತಪ್ಪು ಮಾಡ್ತಿದ್ಯಾ ಅಂತ ನಾವು ಹೇಳ್ತೀವಿ ಅಂತ ನಮ್ಮ ಆಫೀಸಿಗೆ ಕರ್ಸ್ಕೊಂಡು ನಾವು ಹೆಡ್ ಆಫೀಸಲ್ಲೇ ಅವ್ರಿಗೆ ತಿಳುವಳಿಕೆ ಕೊಡ್ತೀವಿ. ನೀನು ಇದ್ರ ಮೇಲೂ ಮುಂದುವರೆದ್ರೆ ನಿನಗೆ ಪರ್ಮನೆಂಟ್ ಕ್ಲೋಸರ್ ಆರ್ಡರ್ ಕೊಡ್ತೀವಿ. ಹಾಗಂದ ತಕ್ಷಣ ಪರ್ಮನೆಂಟ್ ಕ್ಲೋಸರ್ ಆರ್ಡರ್ ಕೊಟ್ಟ ತಕ್ಷಣ ಪುನಃ ಪರ್ಮನೆಂಟಾಗೇ ಕ್ಲೋಸ್ ಅಂತಲ್ಲ, ಅವನು ಅದನ್ನು ಸರಿಪಡಿಸ್ಕೊಂಡ್ಮೇಲೆ ಅದನ್ನು ಮುಂದುವರ್ಸೋಕೆ ಅವಕಾಶ ಕೊಡ್ತೀವಿ. ನಾನೇ ಭಾಷಣ
ಸ್ಥಗಿತ ಆಗಿದೆ
ವೇದಿಕೆ ಮೇಲೆ
ನಾನೇ ಭಾಷಣದಲ್ಲಿ ನೋಡಿ, ನಿಮ್ಮ bagalkote ಬಿಜಾಪುರ ಅಲ್ಲ, ಏನಾಗಿದೆ, ಸ್ಥಳೀಯ ಆಡಳಿತ ಇದ್ರ ಬಗ್ಗೆ ಜವಾಬ್ದಾರಿ ತಗೋಬೇಕಾಗುತ್ತೆ.
ಅಂತಕ್ಕಂಥದ್ದು ವೇದಿಕೆ ಮೇಲೆ ಕೂಡ ಹೇಳಿದ್ರಿ. ವೇದಿಕೆ ಮೇಲೆ ಸ್ಥಗಿತ ಆಗಿದೆ ಅಂತಕ್ಕಂಥದ್ದನ್ನ ಇಡೀ ರಾಜ್ಯಾದ್ಯಂತ ಸ್ಥಗಿತ ಆಗಿದೆ.
ಬೇರೆ ವಿಚಾರ ಮರೆತರೂ ಚಿಂತೆ ಇಲ್ಲ. ನೋಡಿ, ಅದು ಬೆಂಗಳೂರು ಇರಲಿ, ಮೈಸೂರು ಇರಲಿ, bagalkote ಇರಲಿ, ಬಿಜಾಪುರ ಇರಲಿ, ಬೆಳಗಾವಿ ಇರಲಿ, ಹುಬ್ಳಿ ಇರಲಿ, ಸ್ವಲ್ಪ ಊಹೆ ಮಾಡ್ಕೊಳ್ಳೋಣ, ನಮ್ಮ ನದಿಗೆ ನಮ್ಮ ತ್ಯಾಜ್ಯ ಸೇರ್ತಾ ಇದೆ ಅಂತಾನೆ ಏನಂತ ಅದೇ ಅದ್ರ ಬಗ್ಗೆ ನಾವು ಬೇರೆ ನಾವು ಅಧಿಕಾರಯುತವಾಗಿ ಮಾತಾಡೋದೇ ವಿಚಾರ ಬೇರೆ. ಒಬ್ಬ ಶ್ರೀ ಸಾಮಾನ್ಯನಾಗಿ ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕಾದ್ರೆ ನಾವೆಲ್ಲರೂ ಸೇರಿ ತಪ್ಪು ಮಾಡ್ತಿದ್ದೀವಲ್ವ.
ಇದರ ಅರಿವನ್ನು ಮೂಡಿಸುವಂಥ, ಅದಕ್ಕೆ ನಾನು ಇವಾಗ ಜಿಲ್ಲಾವಾರು ನುಗ್ಗಿದ್ದು, ಅದಕ್ಕೂ ಮೊದಲೇ ವಿಧಾನಸಭಾವಾರು ವಿದ್ಯಾರ್ಥಿಗಳನ್ನ ಸ್ವಲ್ಪ ಸಂಯೋಜನೆ ಮಾಡೋದು, ಅವ್ರನ್ನ ಜಂಟಿ ಮಾಡೋಣ ಒಂಚೂರು ಈ ವಿಚಾರದಲ್ಲಿ. ಒಂದು ಒಂದು ನಾವು ಐವತ್ತು ವರ್ಷದ್ದು ಬೆಂಗಳೂರಲ್ಲೇ ಕಾರ್ಯಕ್ರಮ ಮಾಡಿದರೆ ಏನಾಗ್ತಿತ್ತು? ಒಂದು ಸ್ಟೇಜ್ ಪ್ರೋಗ್ರಾಮ್ ಆಗ್ತಿತ್ತು, ಮುಗ್ದೋಗ್ತಿತ್ತು ಕಾರ್ಯಕ್ರಮ. ಒಂದಿನ ನೀವು ಮಾಧ್ಯಮದಲ್ಲಿ ತೋರಿಸ್ತಿದ್ರಿ. ಈಗ ನಮ್ಮ ಒಂದು ಸಣ್ಣ ಪ್ರಯತ್ನ, ನಿಮ್ಮನ್ನೂ ಸೇರಿದಂತೆ ಎಲ್ಲ ಜಿಲ್ಲೆನಲ್ಲೂ ಬಂದಂಗೆ. ಈಗ ನಿಮ್ಮ ನೂರೆಂಟು ಪ್ರಶ್ನೆ ನಾನು ಬೆಂಗಳೂರು ಕೇಳೋಕೆ ಆಯ್ತಿರಲಿಲ್ಲ ನೀವು ಇಲ್ಲಿ ನಿಮ್ಮ ಹೌದು, ಇವೆಲ್ಲವೂ ಸತ್ಯದ ವಿಚಾರಗಳು. ಇದು ಯಾವುದನ್ನು ನಾನು ಅಲ್ಗಳೆ ಅಂತ ಪ್ರಶ್ನೆ ಇಲ್ಲ, ಗುರುತರವಾದಂಥ ವಿಚಾರಗಳು. ನೀವು, ನಾವು, ಸಾರ್ವಜನಿಕರು, ಸ್ಥಳೀಯ ಆಡಳಿತ ಎಲ್ಲರೂ ಕೈ ಜೋಡಿಸ್ಬೇಕು. ಒಬ್ಬರಿಂದನೇ ಇದನ್ನು ಬಗೆಹರಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್
ಸರ್, ಎಲ್ಲ ನದಿ ಕೆಲವು ಸಚಿವರು ಹೇಳ್ತಾರೆ ಅವರು ಸ್ಪರ್ಧೆ ಮಾಡಬೇಕು
ಇನ್ನೊಂದು ಪ್ರಶ್ನೆ
ಮಾಡಲೇಬೇಕು.
ಅನ್ನುವಂಥದ್ದು.
ನೋಡಿ, ನನ್ನ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ, ನಮ್ಮ ಪಕ್ಷಕ್ಕೆ, ನಮ್ಮ ಸರ್ಕಾರಕ್ಕೆ ಒಳ್ಳೆಯದನ್ನು ಬಯಸಿ ನಾವು ಜನಪರ ಕಾಳಜಿನಲ್ಲಿ ಸರ್ಕಾರ ಕಾರ್ಯಕ್ರಮ ಕೊಟ್ಟಿದೆ. ಇನ್ನೂ ಮಾಡೋವಂಥದ್ದು ಸಾಕಷ್ಟು ವಿಚಾರಗಳಿದೆ, ಸಾಧಿಸಬೇಕಾದ್ದು ಭಾಳಷ್ಟಿದೆ. ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಈಗ ಆಂತರಿಕ ವಿಚಾರ, ಪಕ್ಷದ ಆಂತರಿಕ ವಿಚಾರ, ಆ ಜವಾಬ್ದಾರಿ ಜಾಗದಲ್ಲಿ ನಾನಿಲ್ಲ, ಅದ್ರ ಬಗ್ಗೆ ಉತ್ತರ ಕೊಡೋದು ಸಮಂಜಸ ಅಲ್ಲ.
ಸರ್ ಮುಂದಿನ
ದಯವಿಟ್ಟು ನೀವು ಸಹಕರಿಸಿ ಈ ವಿಚಾರದಲ್ಲಿ. ನಾನು ಯಾವುದೇ ರೀತಿಯಲ್ಲೂ ಇದಕ್ಕೆ ಉತ್ತರ ಕೊಡೋನಲ್ಲ.
ಸರ್ ಮುಂದಿನ ಸಿಎಂ ಸಿದ್ದರಾಮಯ್ಯನವರು ಇದ್ರ ಹೊರತುಪಡಿಸಿ ಅಲ್ಲ ಸರ್, ಇಲ್ಲ ಸರ್, yathnal ಅವ್ರು ಹೇಳಿದ್ದಾರೆ ಸರ್, yathnal ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಗಿ ಸಿಎಂ ಆಗ್ತಾರೆ ಅಂತ ಹೇಳಿದ್ದಾರೆ.
ನಾನು ಹೇಳಿದ್ನಲ್ಲ, ನಾನು ಯಾವ ಗುರುತರ ಯತ್ನಾಳ್ಗೂ ನಮ್ಮ ಪಕ್ಷಕ್ಕೂ ಸಂಬಂಧ, ನಾನು ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತೀನಿ, ವಿಜಾಪುರದ ಸಂಬಂಧಿತ ಕಾರ್ಯಕ್ರಮದಲ್ಲಿ ಹೇಳ್ತಿದ್ದೀನಿ. yathnal ಅವರು ನನಗೆ ಆತ್ಮೀಯರು ಕೂಡ. ಆದರೆ yathnal ಅವ್ರಿಗೆ ಮೊದಲು ಹೇಳಿದ್ದೀನಿ, ವಿಧಾನಸಭೆಯಲ್ಲೂ ಹೇಳ್ತೀನಿ, yathnal ಯತ್ನಾಳಾಗೇ ಇರಬೇಕು, ಕಿತ್ನಾಳ್ ಆಗಬಾರ್ದು.
ಖರ್ಗೆ ಅವರು ಮಾತನಾಡುವಂಥದ್ದು ಸದನದಲ್ಲಿ ಇದ್ರ ಬಗ್ಗೆ ಏನಾದ್ರು ಚರ್ಚೆ
ನೋಡಿ, ನಾನು ಫಸ್ಟ್ ಕಾವೇರಿ ವಿಚಾರನ ನಾನು ಅಧ್ಯಕ್ಷನ ಹಾಕೋ ಮೊದಲೇ ಮಾತಾಡಿದೆ.
ಅಲ್ಲ, ಇಲ್ಲಿದ್ರೆ ಇವು ಎಲ್ಲನೂ ಸೇರಿಸಿ ಹೇಳೋದು.
ಈಗ ನಾನು ಎಲ್ಲ ನದಿಗಳ ಪಾತ್ರದ ಒಂದು ಮಾಹಿತಿಯನ್ನು ಪಡ್ಕೊಂಡ ಮೇಲೆ ಸ್ವಲ್ಪ ನಾವು ಆತಂಕಕಾರಿ ವಿಚಾರನ ಗಮನಿಸ್ದಂಗೆ ಆಯಿತು. ಇದಕ್ಕೆ ಪರಿಹಾರ ಕಂಡು ಹಿಡ್ಕೋಬೇಕು ಅಂದ್ರೆ ಒಂದೇ ದಿನದಲ್ಲಿ ನಾವೆಲ್ಲರೂ ಕೂಡ ಎಲ್ಲ ಸಾರ್ವಜನಿಕರನ್ನ ಬದಲಾವಣೆ ಮಾಡಿಬಿಡ್ತೀವಿ, ಅವರ ನಡವಳಿಕೆನ ತಿದ್ದು ಬಿಡ್ತೀವಿ, ಅಥವಾ ಕಾನೂನಿನಲ್ಲಿ ಅವ್ರನ್ನ ಹಿಡ್ದಾಕ್ಬಿಡ್ತೀವಿ ಅನ್ನೋದು ಶುದ್ಧ ಸುಳ್ಳಿನ ಮಾತು. ನಮ್ಮ ಪ್ರಯತ್ನ ಹಂತ ಹಂತವಾಗಿ ಸಾಗಲೇಬೇಕು. ನಾನು ಅದಕ್ಕೆ ಮಾಧ್ಯಮನೂ ನಾನು ಕೋರ್ಕೊಳ್ಳೋದು, ಇದರಲ್ಲಿ ನಾವು ಯಾರನ್ನೂ ನಾವು ಈ ಒಂದು ಟೀಕೆ ಮಾಡೋದಲ್ಲ. ಟೀಕೆಗಿನ್ನ ಉತ್ತಮವಾಗಿ ನಾವೆಲ್ಲರೂ ಕೂಡ ಎಲ್ಲರೂ ಜವಾಬ್ದಾರರು. ಪ್ರಕೃತಿ ಎಲ್ರಿಗೂ ಬೇಕು. ಈಗ ನಾನು ಮಾತ್ರ ಉತ್ತಮವಾದ ಪ್ರಕೃತಿನಲ್ಲಿ ವಾತಾವರಣ ಇರಬೇಕು, ಶ್ರೀಸಾಮಾನ್ಯರು ಯಾರಿಗೂ ಸಿಕ್ಕಬಾರ್ದು ಅನ್ನೋದು. ಆದರೆ ಕೆಲವ್ರಿಗೆ ಅರಿವಿಲ್ಲ, ದೈನಂದಿನ ಚಟುವಟಿಕೆಯಲ್ಲಿ ಅವರಷ್ಟಕ್ಕೆ ಅವರು ಇದರ ಅರಿವಿಲ್ಲದೇ ಹೋಗ್ತಾರೆ. ಯಾಕೆಂದರೆ ಜೀವನ ಶೈಲಿ ಬದಲಾಗಿದೆ. ಪ್ಲಾಸ್ಟಿಕ್ ಎಪ್ಪತ್ತರ ದಶಕದಲ್ಲಿ ಬಂದದ್ದು ದೇಶಕ್ಕೆ, ಅದಕ್ಕೂ ಮೊದಲೇ ಪ್ಲಾಸ್ಟಿಕ್ ಎಲ್ಲಿತ್ತು? ಈಗ ನಮಗೆ ಪ್ರತಿಯೊಂದು ವಿಚಾರಗಳು, ಈಗ ನಿಮಗೆ ಶುಗರ್ ಫ್ಯಾಕ್ಟ್ರಿ ಮೊದಲೆಲ್ಲಿತ್ತು, ಇಲ್ಲಿ ಇತ್ತೀಚೆಗೆ ಬಂದಿರತಕ್ಕಂಥದ್ದು. ಇದು ಫ್ಯಾಕ್ಟ್ರಿನೂ ಬೇಕು, ನಮ್ಮ ರೈತರಿಗೂ ಪೂರಕ. ಅದ್ರ ಜೊತೆಗೆ ಆ ಉದ್ದಿಮೆನ ಸುಸ್ಥಿತಿನಲ್ಲಿರ್ಬೇಕಾದ್ರೆ ಅವರು ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಹಾಕ್ಕೊಂಡು ಹೇಗೆ ಅದನ್ನು ಸರಿ ಮಾಡಬೇಕು ಅನ್ನೋ ನಾವು ಸೂಚನೆ ಕೊಟ್ಟಿದ್ದೀವಿ, ಅವ್ರಿಗೆ ಸಕ ಸೂಕ್ತ ಮಾರ್ಗದರ್ಶನ ಕೊಟ್ಟಿರ್ತೀವಿ. ತಪ್ಪದಾಗ ತನ್ನದೇ ಆದ ಕಾಯ್ದೆ ಕೆಲಸ ಮಾಡ್ತಾರೆ. ಕೆಲವು ಕಡೆ ಪರಿಣಾಮಕಾರಿ. ಈಗ ಕೆಲವೊಂದು ಪುಣ್ಯಕ್ಷೇತ್ರಗಳಲ್ಲಿ, ತೀರ್ಥಕ್ಷೇತ್ರಗಳಲ್ಲಿ ತನ್ನದೇ ಆದಂಥ ಬದಲಾವಣೆಯನ್ನು ತಂದಿದ್ದಾರೆ, ಅದರಿಂದನೂ ಕಡಿಮೆ ಆಗ್ತದೆ. ಕೆಲವು ಇಂಡಸ್ಟ್ರಿಗಳು ನಾವು ಕೊಟ್ಟಂಥ ಸೂಚನೆಯನ್ನು ಪಾಲಿಸಿ ಅವು ಕೂಡ ಪ್ರಾ ಪ್ರಾಮಾಣಿಕವಾಗಿ ಒಂದು ಬದಲಾವಣೆಯನ್ನು ತಂದುಕೊಟ್ಟಿದ್ದೇವೆ.
ಟೋಟಲ್ ಎಷ್ಟು
ಅಲ್ಲಿ ಈಗ ನಾನು ಸಾವಿರಾರು ಉದ್ದಿಮೆ ಇದೆ, ನಾನು ಒಂದನ್ನು ಹತ್ತು ಹದಿನೈದು ಒಂದು ಯಾವುದು ಸಿ ಇವಾಗ ಮಲಿನಕಾರಕವಾಗಿರ್ತಕ್ಕಂಥವ್ರಲ್ಲಿ ಸಿ ಆ್ಯಂಡ್ ಡಿ ನಲ್ಲಿರ್ತಕ್ಕಂಥವು ವರ್ಗೀಕರಣ ಮಾಡಿ ಎ ಬಿ ಬಿಟ್ಟು C and D are the in the danger.
ಅಲ್ಲ, ನದಿಗಳು ಎಲ್ಲವುಗಳು ಕೂಡ ಅಷ್ಟೇ ಇದಾವೆ ಅಥವಾ
C ನಲ್ಲಿದ್ದಾವೆ ಈಗ ಹನ್ನೆರಡು, ಅದನ್ನು ಬಿಗಾರು ತರಬೇಕು ಅಂತ ಪ್ರಯತ್ನ ಮಾಡ್ತಾಯಿದ್ದೀವಿ.
ಹನ್ನೆರಡು.
ಯಾವ್ಯಾವ?
ಹಾಂ, ಒಂದೊಂದು ಹಂತ ಹಂತವಾಗಿ ಅವನ್ನ ಮಾಡೋಣ.
ಏನ್ ಕ್ರಾಂತಿ ಗಿಂತಿ ಏನಿಲ್ಲ ಅಂತಂದ್ರೆ ಹಂಗಂದ್ರೆ?
ನಮ್ಮ ಖರ್ಗೆ ಸಾಹೇಬರು ಕಾಂಗ್ರೆಸ್ ಪಕ್ಷದ, ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು. yathnal ಅವ್ರು ಯಾವ ಪಕ್ಷದವರು?
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.